ಹಾಯ್ ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತಿಂದ ಪ್ಲ್ಯಾನ್ ಏನಂತೇಳಿ ನಾವು ನೋಡೋದಾದ್ರೆ, ನಮ್ಮದು ತರ್ಟಿ ಫೋರ್ಟಿ ಸೈಟ್ ಒಳಗೆ ನಾವು ಈಸ್ಟ್ ಫೇಸಿಂಗ್ ಇದ್ದಾಗ ಯಾವ ರೀತಿ ಟೂ ಬಿ ಎಚ್ ಕೆ ಮನೆ ಮಾಡ್ಕೋಬೋದು ಅನ್ನೋದನ್ನು ನಾನು ಇಲ್ಲೇ ತೋರಿಸಿರ್ತೀನಿ. ಸೊ ಇದು ಏನು ಪ್ಲ್ಯಾನ್ ಅಂತಂದ್ರೆ, ಇನ್ನು ಸ್ವಲ್ಪ ಝೂಮ್ ಇನ್ ಮಾಡ್ತೀನಿ. ಸೊ ಇದು ನಮ್ದು ಮೇನ್ ಗೇಟ್ ಆಗಿರ್ತೈತಿ. ಮೇನ್ ಗೇಟಿಂದ ಒಳಗಡೆ ಬಂದರೆ ಇಲ್ಲೇ ನಮ್ದು ಸೌತ್ East ಕಡೆ ಬಂದರೆ ನಮ್ದು ಇಲ್ಲೊಂದು ಸ್ಟೇರ್ ಕೇಸನ್ನು ಪ್ರೊವೈಡ್ ಮಾಡಿರ್ತೀವಿ. ಸೊ ಸ್ಟೇರ್ ಕೇಸಿದ್ದು ನಾವು ಎಷ್ಟು ಜಾಗ ತೊಗೊಂಡಿರ್ತೀವಿ ಅಂದ್ರೆ, ಇಲ್ಲಿಂದ ಇಲ್ಲಿಗೆ ಆರು ಫೀಟ್ ವಿಡ್ತ್ ಒಳಗೆ ನಾವು ಸ್ಟೇರ್ ಕೇಸನ್ನು ಇಲ್ಲೇ ನಾವು ಕುಂದ್ರಿಸಿರ್ತೀವಿ. ಸೊ ಈ ಫ್ಲೈಟ್ ತ್ರೀ ಫೀಟ್ ನಮ್ದು ಇಲ್ಲ ಹಿಂಗೆ ಬಿಡ್ತೈತಿ, ಈ ಈ ಫ್ಲೈಟ್ ತ್ರೀ ಫೀಟ್ ಇರ್ತೈತಿ. ಸೊ ಇದು ಟೋಟಲ್ ನಮ್ದು ಇಲ್ಲೇ ಸಿಕ್ಸ್ ಫೀಟ್ ಇಲ್ಲೇ ಲ್ಯಾಂಡಿಂಗ್ ಇರ್ತೈತಿ. ನೆಕ್ಸ್ಟ್ ಇಲ್ಲೇ ಒಳಗಡೆ ಬ ಒಳಗಡೆ ಬಂದ್ರೆ ನಾವು ಇಲ್ಲೊಂದು ಸ್ಮಾಲ್ ಸಿಟೌಟ್ನ ನಾವು ಪ್ರೊವೈಡ್ ಮಾಡಿರ್ತೀವಿ before main door. So sitout size ನಾವು ನೋಡೋದಾದ್ರೆ ಇಲ್ಲೇ ನಮ್ದು ಎರಡು ಫೀಟ್ ಇಲ್ಲೇ ನಾವು ವಿಡ್ತ್ ತೊಗೊಂಡಿರ್ತೀವಿ. ಹದಿಮೂರುವರೆ ಫೀಟ್ ನಮ್ಗೆ ಇಲ್ಲೇ ಹಿಂಗೆ ಅಗಲ ಸಿಕ್ಕಿರ್ತೈತಿ. ಸೊ ಇದು ಬೇಕಂದ್ರೆ ನಾವು ಇನ್ನೂ ಜಾಸ್ತಿ ಮಾಡ್ಕೋಬೋದು, ಸಿಟೌಟ್ ತ್ರೀ ಫೀಟ್ ತನಕ ಮಾಡ್ಕೋಬೋದು. ಯಾವ ರೀತಿ ಅಂತ ನಾನು ನೆಕ್ಸ್ಟ್ ತೋರಿಸ್ತೀನಿ. ಸೊ ಇಲ್ಲಿ ಮೇನ್ ಡೋರಿಂದ ಒಳಗಡೆ ಬಂದ್ರೆ ನಮ್ದು ಲಿವಿಂಗ್ ರೂಮ್ ಐತಿ. ಲಿವಿಂಗ್ ರೂಮ್ ಸೈಜ್ ನಾವು ನೋಡೋದಾದ್ರೆ ಹದಿಮೂರುವರೆ ಫೀಟ್ ಇಲ್ಲಿಂದ ಹಿಂಗೆ ಅಗಲ ಐತಿ, ಹದಿನಾಲ್ಕು ಫೀಟ್ ಹತ್ತು ಇಂಚು ಹಿಂಗೆ ಉದ್ದ ಐತಿ. ಸೊ ಇಲ್ಲಿ ಲಿವಿಂಗ್ ರೂಮ್ ಒಳಗೆ ನಾವು ಒಂದು ಪೂಜಾ ರೂಮ್ ಪ್ರೊವೈಡ್ ಮಾಡಿರ್ತೀವಿ. ಸೊ ಇದು ಯಾವ ರೀತಿ ಪ್ರೊವೈಡ್ ಮಾಡಿರ್ತೀವಿ ನಾವು ಅಂತಂದ್ರೆ, ಈ ಹದಿಮೂರುವರೆ ಫೀಟ್ ಅಗಲ ಏನೈತಲ್ಲ, ಆ ಹದಿಮೂರುವರೆ ಫೀಟ್ ಒಳಗೆ ನಾವು ಇಲ್ಲೇ ಮೂರು ಫೀಟ್ ಪೂಜಾ ರೂಮಿಗೆ ನಾವು ನಾವಿಲ್ಲೇ ತೊಗೊಂಡಿರ್ತೀವಿ. ಸೊ ಪೂಜಾ ರೂಮ್ ಸೈಜ್ ನಾವು ನೋಡೋದಾದ್ರೆ ಮೂರು ಫೀಟ್ ಅಗಲ, ಐದು ಫೀಟ್ ನಾವು ಇಲ್ಲೇ ಉದ್ದ ಪ್ರೊವೈಡ್ ಮಾಡಿರ್ತೀವಿ. ಸೊ ಇಲ್ಲಿ ನೆಕ್ಸ್ಟ್ ಲಿವಿಂಗ್ ರೂಮಿಂದ ನಾವು ಇಲ್ಲೇ ಸೌತ್ East ಅಂದ್ರೆ ಆಗ್ನೇಯ ಕಡೆ ಬಂದರೆ ಇಲ್ಲಿ ಕಿಚನ್ ಮಾಡಿರ್ತೀವಿ. ಸೊ ಕಿಚನನ್ನು ಯಾವ ರೀತಿ ಇಲ್ಲೇ ಪ್ಲ್ಯಾನ್ ಮಾಡಿರ್ತೀವಿ ಅಂದ್ರೆ, ಕಂಪ್ಲೀಟಾಗಿ ನಾವು ಇಲ್ಲೇ ಒಂದು ಯು ಶೇಪ್ ಕಿಚನನ್ನು ನಾವು ಇಲ್ಲೇ ಪ್ರೊವೈಡ್ ಮಾಡಿರ್ತೀವಿ. ಸೊ ಇಲ್ಲಿ ನಾವು ಸೈಜ್ ನೋಡೋದಾದ್ರೆ ಕಿಚನ್ ಇಂದ ಎಂಟೂವರೆ ಫೀಟ್ ಅಗಲ, ಹನ್ನೆರಡು ಫೀಟ್ ನಾಲ್ಕು ಇಂಚ್ ನಮ್ಗೆ ಇಲ್ಲೇ ಉದ್ದ ಸಿಗುತ್ತೆ. ಸೊ ಇದು ಎಂಟೂವರೆ ಫೀಟ್ ಯಾವ ರೀತಿ ನಾವು ಡಿಸ್ಟ್ರಿಬ್ಯೂಟ್ ಮಾಡಿರ್ತೀವಿ ಅಂತಂದು ಇಲ್ಲಿ ತೋರಿಸ್ತೀನಿ. ಈ ಕಡೆ ನಮ್ದು ಕಿಚನ್ದು ಸ್ಲ್ಯಾಬ್ ಐತಲ್ಲ, ಅದು ಎರಡು ಫೀಟ್ ಐತಿ. ನೆಕ್ಸ್ಟ್ ಅಗೇನ್ ಈ ಕಡೆದ್ದು ಎರಡು ಫೀಟ್ ಐತಿ. ಸೊ ಇಲ್ಲಿ ನಮ್ಗೆ ಎಂಟೂವರೆ ಫೀಟ್ ಒಳಗೆ ಟೋಟಲ್ ನಾಲ್ಕು ಫೀಟ್ ಹೋದ್ರೆ ಇಲ್ಲಿ ನಮ್ಗೆ ವರ್ಕಿಂಗ್ ಸ್ಪೇಸ್ ಒಳಗಿಂದ ಒಳಗೆ ನಾಲ್ಕೂವರೆ ಫೀಟ್ ಇಲ್ಲಿ ವರ್ಕಿಂಗ್ ಸ್ಪೇಸ್ ಸಿಗ್ತೈತಿ. ಸೊ ಅದು ನಮ್ಗೆ ಮೋರ್ ದ್ಯಾನ್ ಇನಫ್, ನಮ್ಗೆ ಇಲ್ಲೇ ಕೆಲಸ ಮಾಡೋಕ್ಕದು ಸಾಕಷ್ಟು ಇಲ್ಲೇ ಜಾಗ ಇರ್ತೈತಿ ನಾಲ್ಕೂವರೆ ಫೀಟ್. ನೆಕ್ಸ್ಟ್ ಈ ಕಡೆ ನಾವು ಒಂದು ಸ್ಮಾಲ್ ಡೈನಿಂಗ್ ಕೂಡ ನಾವಿಲ್ಲೇ ಮಾಡ್ಕೋಬಹುದು. ನೆಕ್ಸ್ಟ್ ಇಲ್ಲೇ ಕಿಚನಿಗೆ ಒಂದು ಬ್ಯಾಕ್ ಡೋರನ್ನು ನಾವು ಇಲ್ಲೇ ಪ್ರೊವೈಡ್ ಮಾಡಿರ್ತೀವಿ. ಸೊ ಇಲ್ಲಿ ಬ್ಯಾಕ್ ಡೋರ್ ಪ್ರೊವೈಡ್ ಮಾಡಿದಾಗ ಇಲ್ಲ ಸ್ವಲ್ಪ ಝೂಮ್ ಔಟ್ ಮಾಡ್ತೀನಿ ನಾನು. ಇಲ್ಲಿ ಹಿಂದ್ಗಡೆ ನಾವೇನು ಮಾಡಿರ್ತೀವಿ ಅಂದ್ರೆ ಬೆಡ್ರೂಮ್ ಇದ್ದಲ್ಲೇ ಇಲ್ಲಿ ಸೌತ್ ಸೈಡ್ ನಾವು ಒಂದೂವರೆ ಫೀಟ್ ಸೆಟ್ ಬ್ಯಾಕ್ ಬಿಟ್ಟಿರ್ತೀವಿ. ಅದೇ ರೀತಿ ಇಲ್ಲಿ ನಾವು ಕಿಚನ್ ಇದ್ದಲ್ಲೇ ನೋಡ್ಬೋದು, ನಾವು ಮೂರು ಫೀಟ್ ಇಲ್ಲೇ ಸೆಟ್ ಬ್ಯಾಕನ್ನು ಬಿಟ್ಟಿರ್ತೀವಿ. ಇಲ್ಲೇ ನಾವು ಯುಟಿಲಿಟಿಯಾಗಿ ಯೂಸ್ ಮಾಡ್ಕೋಬೋದು ಅನ್ನೋ ಸಂಬಂಧ ಇಲ್ಲೇ ಈ ರೀತಿ ಪ್ಲ್ಯಾನ್ ಮಾಡಿರ್ತೀವಿ. ಪ್ಲ್ಯಾನ್ ನೋಡ್ಬೋದು, ಇಲ್ಲೇ ಮಾಸ್ಟರ್ ಬೆಡ್ರೂಮ್ ಇಲ್ಲೇ ಈ ಕಡೆ ನಮ್ಮದು ವಾಲ್ ಸ್ವಲ್ಪ ಎಕ್ಸ್ಟೆಂಡ್ ಇರ್ತೈತಿ. ಅದೇ ನಮ್ಮದು ಕಿಚನ್ ಮತ್ತು ಟಾಯ್ಲೆಟ್ ಇದ್ದು ಸ್ವಲ್ಪ ಒಳಗೆ ಮಾಡ್ಕೊಂಡಿರ್ತೀವಿ. ಸೊ ಇಲ್ಲಿ ನಾವು ನೋಡ್ಬೋದು, ಇಲ್ಲಿ ನಮ್ಮದು ಕಿಚನಿಂದ ಹೊರಗಡೆ ಬಂದ ತಕ್ಷಣ ಇಲ್ಲಿ ಒಂದು ಸಿಂಕ್ನ ಪ್ರೊವೈಡ್ ಮಾಡಿರ್ತೀವಿ. ಸೊ ಇಲ್ಲಿ ನಾವು ಇದು ಎಕ್ಸ್ಟ್ರಾ ಸಿಂಕ್ ನಮ್ದು ಹೊರಗಡೆ ಕಿಚನ್ ಯುಟಿಲಿಟೀಸ್ನಲ್ಲೆಲ್ಲ ವಾಶ್ ಮಾಡ್ಕೋಬೋದು. ಸೊ ಇದು ನಮ್ಮದು ಕಿಚನದ್ದಾಯ್ತು. ನೆಕ್ಸ್ಟ್ ಇಲ್ಲೇ ನಾವು ಒಂದು ಕಾಮನ್ ಟಾಯ್ಲೆಟ್ ಮತ್ತು ಬಾತ್ರೂಮ್ನ ಪ್ರೊವೈಡ್ ಮಾಡಿರ್ತೀವಿ. ಅದ್ರ ಸೈಜ್ ನಾಲ್ಕು ಫೀಟ್ ಹಿಂಗಿರುತ್ತೆ, ಎಂಟೂವರೆ ಫೀಟ್ ಹಿಂಗೆ ನಮ್ಗೆ ಉದ್ದ ಸಿಗುತ್ತೆ. ಸೊ ನೆಕ್ಸ್ಟ್ ಇಲ್ಲೇ ಸೌತ್ ವೆಸ್ಟ್ ಅಂದ್ರೆ ನಮ್ದು ನೈಋತ್ಯ ಒಳಗೆ ಒಂದು ಮಾಸ್ಟರ್ ಬೆಡ್ರೂಮ್ನ ನಾವು ಪ್ಲ್ಯಾನ್ ಮಾಡಿರ್ತೀವಿ, ಅಟ್ಯಾಚ್ ಇರ್ತೈತಿ. ಸೊ ಇದು ಸೈಜ್ ನಾವು ನೋಡೋದಾತಂದ್ರೆ ಹತ್ತು ಫೀಟ್ ಆಗಲ್ಲ, ಹನ್ನೆರಡು ಫೀಟ್ ಉದ್ದ ಸಿಗುತ್ತೆ. ಸೊ ಇದ್ರೊಳಗೆ ನಾವು ಏನು ಮಾಡಿರ್ತೀವಿ ಅಂದ್ರೆ ಇಲ್ಲೇ ನೋಡ್ಬೋದು, ಕಿಚನ್ ನಮ್ಗೆ ಎಂಟೂವರೆ ಫೀಟ್ ಸಾಕು, it is more than enough. So ನಾವು ಏನು ಮಾಡಿರ್ತೀವಿ ಅಂದ್ರೆ ಇಲ್ಲೇ ಒಂದೂವರೆ ಫೀಟನ್ನ ಒಳಗಡೆ ತೊಗೊಂಡಿರ್ತೀವಿ ಕಿಚನನ್ನು. ಬಟ್ ಬೆಡ್ರೂಮು ಎಂಟೂವರೆ ಫೀಟ್ ನಾವು ಮಾಡಿದ್ರೆ ಚಿಕ್ಕದಾಗ್ತೈತಿ. ಸೊ ಇದನ್ನ ಒಂದೂವರೆ ಫೀಟ್ ನಾವು ಇಲ್ಲೇ ಹೊರಗಡೆ ಎಕ್ಸ್ಟೆಂಡ್ ಮಾಡ್ಕೊಂಡು ನಾವು ಮಾಸ್ಟರ್ ಬೆಡ್ರೂಮ್ನ ಟೆನ್ ಫೀಟ್ ಮಾಡಿರ್ತೀವಿ. ನೆಕ್ಸ್ಟ್ ಇಲ್ಲೇ ನಾವು ನೋಡ್ಬೋದು, ಇಲ್ಲೇ ನಮ್ಮದು ವೆಸ್ಟ್ ಸೈಡ್ ವಾಲ್ ಒಳಗೆ ಒಂದು ವಿಂಡೋ ಪ್ರೊವೈಡ್ ಮಾಡಿರ್ತೀವಿ. ಅದೇ ರೀತಿ ಇಲ್ಲೇ ನಾವು ಸೌತ್ ಸೈಡ್ ಒಂದು ವಿಂಡೋ ಪ್ರೊವೈಡ್ ಮಾಡಿರ್ತೀವಿ. ಇದ್ರ ಸೈಜ್ ಮೂರು ಫೀಟ್ ಅಗಲ ಇರುತ್ತೆ. ಸೊ ನಾವು ಹೈಟ್ ಫೋರ್ ಫೀಟ್ ಅಥವಾ ಇನ್ನೂ ಹೆಚ್ಚಿಗೆ ಬೇಕಂದ್ರೆ ನಾವು ಮಾಡ್ಕೋಬೋದು. ಸೊ ಇಲ್ಲಿ ನಾವು ಸೌತ್ ವೆಸ್ಟ್ ಕಾರ್ನರ್ ಒಳಗೆ ಒಂದು ವಾರ್ಡ್ರೋಬನ್ನ ಇಲ್ಲೇ ಪ್ಲೇಸ್ ಮಾಡಿರ್ತೀವಿ. ಸೊ ಇದು ವಾರ್ಡ್ರೋಬ್ ಆಗಿರುತ್ತೆ. ಇಲ್ಲೇ ಐತಲ್ಲ, ಇದು ಏನ ಅಂತಂದ್ರೆ ಈ ವಿಂಡೋ ಇರೋದ್ರಿಂದ ಇಲ್ಲೇ ವಾರ್ಡ್ರೋಬ್ನ ಪ್ರೊವೈಡ್ ಮಾಡಿರೋದಿಲ್ಲ. ವಿಂಡೋ ಸ್ಟಾರ್ಟ್ ಆಗೋದು ನಮ್ದು usually three feet height sill ಲೆವೆಲಿಂದ start ಆಗ್ತೈತಿ. ಸೊ ಆ ಹೈಟ್ ತನಕ ನಾವು ಇಲ್ಲೇ ಒಂದು ಸ್ಮಾಲ್ ಏನ ಅಂತಂದ್ರೆ ಡ್ರಾವರ್ ಮಾಡ್ಕೋಬಹುದು. ಸೊ ಡ್ರಾವರ್ ಮೇಲ್ಗಡೆ ನಾವು ಇಲ್ಲೇ ನಾವು ಏನಂತಂದ್ರೆ ಒಂದು ಸ್ಮಾಲ್ ಸೋಫಾ ಟೈಪ್ ಮಾಡ್ಕೊಂಡ್ವಿ ಅಂದ್ರೆ ಇದು ಬೇ ವಿಂಡೋ ನಮ್ಗೆ ಇಲ್ಲಿ ನೋಡಕ್ ಸಿಗ್ತೈತಿ. ನೆಕ್ಸ್ಟ್ ಇಲ್ಲೇ ನಾವು ಒಂದು ಅಟ್ಯಾಚ್ ಟಾಯ್ಲೆಟ್ ರೂಮನ್ನ ಈ ಮಾಸ್ಟರ್ ಬೆಡ್ರೂಮ್ north west side ಅಂದ್ರೆ ವಾಯುವ್ಯ ದಿಕ್ಕಿನೊಳಗೆ ಪ್ರೊವೈಡ್ ಮಾಡಿರ್ತೀವಿ. ಅದ್ರ ಸೈಜ್ ನೋಡೋದಾದ್ರೆ ನಾಲ್ಕು ಫೀಟ್ ಆಗಲ್ಲ, ಎಂಟೂವರೆ ಫೀಟ್ ನಮ್ಗೆ ಇಲ್ಲೇ ಉದ್ದ ಇರ್ತೈತಿ. ಸೊ ಇಲ್ಲಿ ನಮ್ದು ಕಮೋಡ್ ಸೀಟ್ ಇರುತ್ತೆ. ನೆಕ್ಸ್ಟ್ ಇಲ್ಲೇ ನಾವು ಶವರ್ದ ಇಲ್ಲಿ ಶವರ್ ಮಾಡ್ಕೋಬೋದು. ನೆಕ್ಸ್ಟ್ ಇಲ್ಲಿ ನಾವು ಸಿಂಕ್ ಮಾಡ್ಕೋಬೋದು. ಸೊ ಈ ರೀತಿ ನಾವು ಟಾಯ್ಲೆಟ್ ರೂಮ್ನ ಪ್ಲ್ಯಾನ್ ಮಾಡ್ಕೋಬೋದು. ನೆಕ್ಸ್ಟ್ ಇಲ್ಲೇ ಕಿಡ್ಸ್ ಬೆಡ್ರೂಮ್ನ ನಾವು ನಾರ್ತ್ ವೆಸ್ಟ್ ಸೈಡ್ ಪ್ರೊವೈಡ್ ಮಾಡಿರ್ತೀವಿ. ಕಿಡ್ಸ್ ಬೆಡ್ರೂಮ್ ಸೈಜ್ ನಾವು ನೋಡೋದಾದ್ರೆ ಮಾಸ್ಟರ್ ಬೆಡ್ರೂಮ್ಗಿಂತ ಅಗಲ ಒಂದು ಫೀಟ್ ಇಲ್ಲೇ ಕಡಿಮೆ ಇರ್ತೈತಿ, ಉದ್ದ ಟ್ವೆಲ್ ಫೀಟ್ ಸೇಮ್ ನಮ್ಗೆ ಇಲ್ಲೇ ಸಿಗುತ್ತೆ. ಸೊ ಟೋಟಲ್ ಇದು ನೈನ್ ಬೈ ಟ್ವೆಲ್ ಇದ್ದ ಒಂದು ಕಿಡ್ಸ್ ಬೆಡ್ರೂಮ್ ಇರ್ತೈತಿ. ಸೊ ಇದು ಕೂಡ ನಮಗೆ ಸಾಕಷ್ಟು ಸ್ಪೇಸಿಯಸ್ ಆಗಿ ಇಲ್ಲೇ ಕಿಡ್ಸ್ ಬೆಡ್ರೂಮ್ನ ನಾವು ಪ್ಲ್ಯಾನ್ ಮಾಡಿರ್ತೀವಿ. ಅಗೇನ್ ಇಲ್ಲಿ ನಾವು ನೋಡೋದಾದ್ರೆ ಕಿಡ್ಸ್ ಬೆಡ್ರೂಮ್ ಇದ್ದ ಸೌತ್ ವೆಸ್ಟ್ ನಮ್ದು ವಾಲ್ ಇಲ್ಲೇ ನೋಡೋದಾದ್ರೆ ಇಲ್ಲಿ ವಾರ್ಡ್ರೋಬ್ನ ಪ್ರೊವೈಡ್ ಮಾಡಿರ್ತೀವಿ. ಇದೇನಂತಂದ್ರೆ ಇದೊಂದು ಮೇಕಪ್ ಯೂನಿಟ್ ಮಾಡ್ಕೋಬೋದು. ಸೊ ಇದನ್ನ ಈ ರೀತಿ ಇಲ್ಲೇ ನಾವು ಪ್ಲ್ಯಾನ್ ಮಾಡ್ಕೊಂಡಿರ್ತೀವಿ. ನೆಕ್ಸ್ಟ್ ಈ ಕಿಡ್ಸ್ ಬೆಡ್ರೂಮ್ನಾಗ ಇಲ್ಲೇ ಟುವರ್ಡ್ಸ್ ನಾವು ಸೌತ್ ಫೇಸಿಂಗ್ ಮಾಡ್ಕೊಂಡು ಅಂದ್ರೆ ಇಲ್ಲೇ ಒಂದು ಸ್ಟಡಿ ಟೇಬಲ್ ಕೂಡ ನಾವು ಮಾಡ್ಕೋಬಹುದು. ಸೊ ಇನ್ನು ನಾವು ಹೆಚ್ಚಿಂದ ನೋಡೋದಾತಂದ್ರೆ ಸೆಟ್ ಬ್ಯಾಕ್ ನಾವು ಇಲ್ಲೇ ಈ ಕಡೆ ಅವಾಗಲೇ ಹೇಳ್ದಂಗೆ ಒಂದೂವರೆ ಫೀಟ್ ಬಿಟ್ಟಿರ್ತೀವಿ, ಹಿಂದೂ ಕೂಡ ಒಂದೂವರೆ ಫೀಟ್, ಆಮೇಲೆ ನೆಕ್ಸ್ಟ್ ಈ ಕಡೆ ನಾರ್ತ್ ಸೈಡ್ ಕೂಡ ಒಂದೂವರೆ ಫೀಟ್ ಬಿಟ್ಟಿರ್ತೀವಿ. ಸೊ ಇದು ಎಷ್ಟು ಸೈಜ್ ಅಂದರೆ nine metre by twelve metre. ನಮ್ದು ಯೂಶ್ವಲಿ ಏನು ನಾವು ತರ್ಟಿ ಫಾರ್ಟಿ ಸೈಟ್ ಅಂತೀವಲ್ಲ, ಅದು ನೈನ್ ಬೈ ಟ್ವೆಲ್ ಮೀಟ್ರ್ ಇರ್ತೈತಿ. ಸೊ ಅದನ್ನು ನಾವು ಫೀಟಿಗೆ ಕನ್ವರ್ಟ್ ಮಾಡ್ಕೊಂಡಾಗ ಟೋಟಲ್ ನಮಗೆ ಸಿಗೋದು ತರ್ಟಿ ಸಿಗೋದಿಲ್ಲ, ಅದು twenty nine feet six inch ನಮ್ಗೆ ಆಲ್ಮೋಸ್ಟ್ ಸಿಗ್ತೈತಿ. ಅದೇ ರೀತಿ ನಮ್ಗೆ ಇಲ್ಲೇ ಫಾರ್ಟಿ ಇದ್ದಲ್ಲೇ thirty nine feet four inch ನಮ್ಗೆ ಇಲ್ಲೇ ಸಿಗುತ್ತೆ.
ಸೊ ಈ ರೀತಿ ನಾವು ಪ್ಲಾನ್ ಮಾಡಿಕೊಂಡು ಮೇಲ್ಗಡೆ ನಾವು ಬೇಕಂದ್ರೆ ಇದೇ ರೀತಿ ಒಂದು ಟೂ ಬಿ ಎಚ್ ಕೆ ಮಾಡ್ಕೋಬೋದು. ಬೇಡ ಅಂತಂದರೆ ಇಲ್ಲೇ ನಾರ್ತ್ ವೆಸ್ಟ್ ಸೌತ್ ವೆಸ್ಟ್ ಒಳಗೆ ನಾವು ಒಂದು ಸಿಂಗಲ್ ಬೆಡ್ರೂಮ್ ಮಾಡಿಕೊಂಡು ಮೇಲ್ಗಡೆನೂ ಒಂದು ರೂಮ್ನ ನಾವಿಲ್ಲೇ ಮಾಡ್ಕೋಬೋದು. ಸೊ ಇದು ಪ್ಲ್ಯಾನ್ ಏನಂತಂದರೆ ನಮ್ಮದು ಕಂಪ್ಲೀಟಾಗಿ two B H K east facing ಆಗಿರ್ತೈತಿ. ಸೊ ಇಲ್ಲೇ ಪೂಜಾ ರೂಮ್ ಒಳಗೆ ಇದು ಕಟ್ಟೆ ತೋರಿಸಿರ್ತೇನೆ ನಾನು. ಕಟ್ಟೆ ನಮ್ಗೆ ಯಾವ ರೀತಿ ಬೇಕು ಆ ರೀತಿ ನಾವು ಪ್ಲ್ಯಾನ್ ಮಾಡ್ಕೋಬೋದು. ಸೊ ಇದು ಇವತ್ತಿನ ಪ್ಲ್ಯಾನ್ ಆಗಿತ್ತು. ತಮಗೆಲ್ಲ ಪ್ಲ್ಯಾನ್ ಲೈಕ್ ಆಗೈತೆ ಅಂತೇಳಿ ಅನ್ಕೊಂತೀನಿ. ಪ್ಲ್ಯಾನ್ ಲೈಕ್ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ಶುಭ ದಿನ. Take care.